ಏನು ವರ್ಕ್ ಮಾಡ್ತೀರಾ?
ನಾನು ಮನೇಲೇ ಇರ್ತೀನಿ.
ಇವಾಗ ನೀವು ನಮ್ಮ ಈ ಬಯೋಟೋರಿಯಂ ಕಂಪ್ನಿದು ಪ್ರಾಡಕ್ಟ್ ತಗೊಂಡಿದ್ದೀರಾ ಅಲ್ವಾ? ಎಷ್ಟು ದಿನ ಆಯಿತು ತಗೊಂಡು?
ಮೇಡಮ್. ನಾನು ಒಂದು ತಿಂಗಳಾಯಿತು ಮೇಡಮ್ ತಗೊಂಡು. 26.
ನೀವು ಯಾವ ಪ್ರಾಬ್ಲಮ್ಸ್ಗೋಸ್ಕರ ಈ ಒಂದು ಪ್ರಾಡಕ್ಟ್ನ ತಗೊಂಡಿದ್ದೀರಾ?
ಇದು ಅಲರ್ಜಿ, ಕಾಫ್ ಆಗ್ತಾಯಿತ್ತು, ಕೆಮ್ಮು ಮೇಡಮ್, ನಾನು ಅದಕ್ಕೆ ತಗೊಂಡೆ.
ಓಕೆ, ಇವಾಗ ತಗೊಂಡು 20 ಡೇಸ್ ಆಗಿದೆ ಅಲ್ವಾ? ಯಾವ ರೀತಿ ರಿಸಲ್ಟ್ ಬಂದಿದೆ ಮೇಡಮ್ ನಿಮಗೆ? ಒಂಚೂರು ಎಕ್ಸ್ಪ್ಲೈನ್ ಮಾಡ್ಬೋದಾ ನಮ್ಮ?
ಹ್ಞೂ ಮೇಡಮ್, ನನಗೆ ತುಂಬ ಕಫ್ ಆಗ್ತಾಯಿತ್ತು ಮೇಡಮ್. ಏನು ಊಟ ಮಾಡಿದ್ರು 1 ಅವರ್ ಅಷ್ಟೇ ಗ್ಯಾಪು, ಮತ್ತೆ ಹಂಗೆ ಕಫ ಬಂದ್ಬಿಡ್ತಾಯಿತ್ತು. ಕೆಮ್ಮಿ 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 ಸಾಕಾಗ್ಬಿಡ್ತಿತ್ತು ನನಗೆ.
ಓಕೆ.
ಆಮೇಲೆ ಎಲ್ಲೆಲ್ಲೋ ತೋರಿಸಿದ್ದೀನಿ ಮೇಡಮ್ ಡಾಕ್ಟ್ರಿಗೆ. ಒಂದು 5 ವರ್ಷದಿಂದ ನನಗೆ ಈ ಕಷ್ಟಪಡ್ತಾ ಇರೋದು.
ಓಕೆ.
ಅಡ್ಮಿಂಟ್ 2 ಸರಿ ಆಗಿದ್ದೀನಿ. ಅಡ್ಮಿಂಟ್ ಆಗಿದ್ರೆ ಒಂದು ತಿಂಗಳು 2 ತಿಂಗಳು ಚೆನ್ನಾಗಿರುತ್ತೆ, ಮತ್ತೆ ಕೆಮ್ಮು ಬರುತ್ತೆ. ಕೆಮ್ಮು ಕೆಮ್ಮು ಏನು ತಿಂದರೆ ಬರೀ ಮುದ್ದೆನೂ ತಿಳಿ ಸಾರು ಅಷ್ಟೇ ಮೇಡಮ್ ನಾನು ತಿಂತಾ ಇದ್ದಿದ್ದು.
ಹ್ಞೂ.
ಇನ್ನೇನು ತಿನ್ನೋ, ಒಂದು ಸೋನಾ ಮಸೂರಿ ರೈಸ್ ಕೂಡ ತಿಂತಾ ಇದ್ದಿಲ್ಲ, ನನಗೆ ಆಗ್ತಾನೆ ಇದ್ದಿಲ್ಲ, ಹಂಗೆ ಬಂದ್ಬಿಡ್ತಾಯಿತ್ತು ಕೆಮ್ಮು. ಮತ್ತು ಕೆರೆತ ಮೇಡಮ್, ಹಿಂಗೆ ಗೀಚಿದ್ದೀನಂದರೆ ಅಲರ್ಜಿ, ಹೆಂಗೆ ಗೀಚಿದ್ದೀನೋ ಹಂಗೆ ದದ್ದು ಬರ್ತಾಯಿತ್ತು.
ಹ್ಞೂ. ಅಲರ್ಜಿಕ್. ಹ್ಞೂ.
ಸೊ ಏನು ಇದೆಲ್ಲ ನವೆ ಆಗೋದು, ಗಂಟ್ಲು ನವೆ ಆಗೋದು, ಆಮೇಲೆ ಮೂಗಲ್ಲಿ ದುರ್ಮಾಂಸ ಇದೆ ಅಂತ ಹೇಳಿದ್ರು ENT doctor.
Okay.
Operation ಮಾಡಿ ತೆಗಿಬೇಕು, ಅದು ತೆಗೆದ್ರೆ ಸರಿ ಹೋಗುತ್ತೆ, ಮತ್ತೆ ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು ಅಂತ ಹೇಳಿದ್ರು ಮೇಡಮ್.
ಹ್ಞೂ. ಹ್ಞೂ.
ನನ್ಗೆ ನೆಗಡಿ ಆಗಿ ಏನಾದರೂ ಜಾಸ್ತಿ ಸೀದ್ಬಿಟ್ರೆ ಇದೆಲ್ಲ ನವೆ, ಗಂಟ್ಲೆಲ್ಲ ನವೆ, ಇಲ್ಲಿ ಸೀದೋದು ಇಲ್ಲಿ ಆಗ್ತಾಯಿತ್ತು ನನಗೆ ಸಳಕು, ಆ ಥರ ಆಯ್ತಾಯಿತ್ತು.
ಹ್ಞೂ. ಓಕೆ. ಹ್ಞೂ.
ಸೊ ಇವಾಗ ನಾನು ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಮೇಡಮ್ ನನಗೆ ಕೆರೆತ ಇಲ್ಲ.
ಓಕೆ.
ಅಂದರೆ ಹೇಳೋಕ್ಕಾಗಲ್ಲ, ಲೇಡೀಸ್ ನೀವೇ ಅರ್ಥ ಮಾಡ್ಕೋಬೇಕು. ಯಾವ ಥರ ಎಲ್ಲ ಎಲ್ಲ ಕಡೆ ನವೆ, ಸಖತ್ ನವೆ ಆಗ್ತಿತ್ತು ಮೇಡಮ್, ಆ ಕೆರೆತನೇ ಇಲ್ಲ ನನಗೆ ಇವಾಗ.
ಹ್ಞೂ. ಓಕೆ.
ಮತ್ತು ನೆಗಡಿ ಆಗಿ ಸೀದಿದ್ರು ಇದೆಲ್ಲಾನು ನವೆ ಇಲ್ಲ, ಗಂಟ್ಲು ನವೆ ಇಲ್ಲ, ಕಾಫು ಅಷ್ಟೊಂದಿಲ್ಲ, ಕೆಮ್ಮು ಅಷ್ಟೊಂದಿಲ್ಲ.
ಹ್ಞೂ.
ನಿದ್ದೆ ಬರ್ತಿದ್ದಿಲ್ಲ ಮೇಡಮ್ ನನಗೆ ಮೇಯ್ನು, ನಿದ್ದೆ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ. ಹ್ಞೂ.
ಮತ್ತು ಏನು ಅಲರ್ಜಿ ಇದ್ದಾಗ ನಾನು ಊಟ ಮಾಡ್ತಾ ಇದ್ದಿಲ್ವೋ ಆ ಊಟನ ಈಗ ಮಾಡ್ತಾ ಇದ್ದೀನಿ.
ಹ್ಞೂ. ಇವಾಗ ಎಲ್ಲ ಥರ ಊಟನೂ ಊಟ ಮಾಡ್ತಾ ಇದ್ದೀವಿ.
ಎಲ್ಲ ಥರ ಊಟ ತಿಂತೀನಿ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಮೇಡಮ್ ಇವಾಗ.
ಓಕೆ, ಇವಾಗ ಈ ಒಂದು ಪ್ರಾಡಕ್ಟ್ನ ಯಾರು ಬೇಕಾದರೂ ಯೂಸ್ ಮಾಡ್ಬೋದಾ?
ಮಾಡ್ಬೋದು ಮೇಡಮ್, 100% ಸಮಸ್ಯೆ ಇಲ್ಲ.
100% ಏನೂ ಸಮಸ್ಯೆ ಇಲ್ಲ ಅಲ್ವಾ?
ನನಗೇನೆ ನನ್ನ ರಿಸಲ್ಟೇ ಇಷ್ಟೊಂದಿದೆ ಅಂದಮೇಲೆ ನಾನು ಚೆನ್ನಾಗಿದೆ, ಯೂಸ್ ಮಾಡ್ಬೋದು, ಎಲ್ಲ ಯೂಸ್ ಮಾಡ್ಬೋದು.
Okay madam, thank you.
Thank you madam.